ಎಲ್ಲರಿಗೂ ನಮಸ್ಕಾರ. ಮಾನವನದ್ದು ಒತ್ತಡದ ಜೀವನ. ತಾನೇ ಸೃಷ್ಟಿಸಿಕೊಂಡಿರುವಂತಹ ಈ ಪ್ರಪಂಚದ ಅತ್ಯಂತ ಮಹೋನ್ನತವಾದಂತಹ ಎಲ್ಲ ರೀತಿಯ ಸವಲತ್ತಿನ ನಡುವೆಯೂ ಕೂಡ ಅವನಿಗೆ ಚಿಂತೆ ಮಾತ್ರ ತಪ್ಪಿದ್ದಲ್ಲ. ಯಾವುದೋ ಒಂದು ವಿಷಯದಲ್ಲಿ ಯಾವುದೋ ಒಂದು ಕಾರಣಕ್ಕಾಗಿ ಹುಟ್ಟುಕೊಳ್ಳುವಂತಹ ಈ ಚಿಂತೆ ಮನುಷ್ಯನ ಇಡೀ ಒಂದು ವ್ಯಕ್ತಿತ್ವ ಏನಿದೆ ಅದನ್ನೇ ಬದಲಾಯಿಸ್ಬಿಟ್ಟಿರುತ್ತೆ. ತುಂಬಾ ಪ್ರೀತಿಯ ವ್ಯಕ್ತಿಯಾಗಿರ್ತಾರೆ, ತುಂಬಾ ಮಮತೆ ಕಾಳಜಿ ಎಲ್ಲ ಹೊಂದಿರುವವರು. ಆದ್ರೆ ಅದೆಲ್ಲಿದ್ದ ಬಂತೋ ಆ ಚಿಂತೆ ಅವನನ್ನ ಪೂರ ಬದಲಾಯಿಸ್ಬಿಟ್ಟಿರುತ್ತೆ. ಸಿಟ್ಟನ್ನೋದು ಪ್ರತಿನಿತ್ಯ ಮನಸ್ಸಿನಲ್ಲಿ ತಾಂಡವವಾಡ್ತಾ ಇರುತ್ತೆ. ಈ ವ್ಯಕ್ತಿಯ ಒಂದು ವ್ಯಕ್ತಿತ್ವ ಅದೆಲ್ಲಿ ಕಣ್ಮರೆಯಾಗಿ ಹೋಯ್ತು? ಆ ಮೂಲಭೂತವಾಗಿ ದೇವರು ಆ ಹುಟ್ಟಿಸಿರುವಂತಹ ಮಗುವಿನಲ್ಲಿ ಪ್ರೀತಿಯನ್ನ ಹೊರತು ಇನ್ಯಾವ ದ್ವೇಷವನ್ನು ಕಳಿಸಿರೋದಿಲ್ಲ. ಆದ್ರೆ ಬೆಳೀತಾ ಬೆಳೀತಾ ಸುತ್ತಲಿನ ಸಮಾಜ, ಪರಿಸರ ಅವನಲ್ಲಿ ಅದೆಂತಹ ಭಾವನೆಗಳನ್ನ ತುಂಬಿಸಿರುತ್ತೆ ಅಂದ್ರೆ ಅವನಿಗೆ ತನ್ನ ಮುಂದಿನ ದಾರಿಯಲ್ಲಿ ಪ್ರೀತಿಯ ಹೊರತಾಗಿ ಇನ್ನೆಲ್ಲವೂ ಕಾಣಿಸ್ತಾ ಇರುತ್ತೆ. ಎಲ್ಲಿ ಕಳೆದು ಹೋಯ್ತು ಆ ಪ್ರೀತಿ, ಎಲ್ಲಿ ಕಳೆದು ಹೋಯ್ತು? ಇವೆಲ್ಲ ಭಾವನೆಗಳನ್ನ ಅದ್ಭುತವಾಗಿ ಒಬ್ಬರು ಒಂದು ಕವನದ ಮೂಲಕದಲ್ಲಿ ಸೃಷ್ಟಿಸಿಕೊಟ್ಟಿದ್ದಾರೆ. ನಮಗೆ ಆ ಕವಿಗಳ ಒಂದು ಪರಿಚಯ ತಿಳಿದಿಲ್ಲ, ಆದ್ರೆ ಅದ್ಭುತವಾದ ಈ ಒಂದು ಕವನವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮಾನವನೆದೆಯಲಿ ಆರದೆ ಉರಿಯಲಿ ದೇವರು ಹಚ್ಚಿದ ದೀಪ, ಮಾನವನೆದೆಯಲಿ ಆರದೆ ಉರಿಯಲಿ ದೇವರು ಹಚ್ಚಿದ ದೀಪ. ರೇಗುವದನಿಗೂ ರಾಗವು ಒಲಿಯಲಿ, ರೇಗುವದನಿಗೂ ರಾಗವು ಒಲಿಯಲಿ, ಮೂಡಲಿ ಮಧುರಾಲಾಪ. ಆ ಮಾನವನೆದೆಯಲಿ ಆರದೆ ಉರಿಯಲಿ ದೇವರು ಹಚ್ಚಿದ ದೀಪ. ಕೊಲ್ಲಲು ಎತ್ತಿದ ಕೈಗೂ ಗೊತ್ತಿದೆ ಕೆನ್ನೆಯ ಸವರುವ ಪ್ರೀತಿ, ಕೊಲ್ಲಲು ಎತ್ತಿದ ಕೈಗೂ ಗೊತ್ತಿದೆ ಕೆನ್ನೆಯ ಸವರುವ ಪ್ರೀತಿ, ಇರಿಯುವ ಮುಳ್ಳಿನ ನಡುವೆ ನಗುವುದು, ಇರಿಯುವ ಮುಳ್ಳಿನ ನಡುವೆ ನಗುವುದು, ಗುಲಾಬಿ ಹೂವಿನ ರೀತಿ. ಆ ಮಾನವನೆದೆಯಲಿ ಆರದೆ ಉರಿಯಲಿ ದೇವರು ಹಚ್ಚಿದ ದೀಪ. ಉರಿಯನು ಕಾರುವ ಆಗಸ ತಾರೆದೆ ತಂಪನು ತೀಡುವ ಮಳೆಯ, ಉರಿಯನು ಕಾರುವ ಆಗಸ ತಾರೆದೆ ತಂಪನು ತೀಡುವ ಮಳೆಯ, ಲಾವಾರಸವನು ಕಾಡುವ ಧರೆಯೇ, ಲಾವಾರಸವನು ಕಾಡುವ ಧರೆಯೇ, ನೀಡದೆ ಅನ್ನದ ಬೆಳೆಯ, ಆ ಮಾನವನೆದೆಯಲಿ ಆರದೆ ಉರಿಯಲಿ ದೇವರು ಹಚ್ಚಿದ ದೀಪ. ಹಮ್ಮು ಬಿಮ್ಮುಗಳ ಮರಳುಗಾಡಿನಲ್ಲಿ ಎಲ್ಲೋ ಸಣ್ಣಗೆ ಚಿಲುಮೆ, ಹಮ್ಮು ಬಿಮ್ಮುಗಳ ಮರಳುಗಾಡಿನಲ್ಲಿ ಎಲ್ಲೋ ಸಣ್ಣಗೆ ಚಿಲುಮೆ, ತಾಪವ ಹರಿಸಿ ಕಾಪಾಡುವುದು, ತಾಪವ ಹರಿಸಿ ಕಾಪಾಡುವುದು, ಒಳಗೆ ಸಣ್ಣಗೆ ಒಲುಮೆ, ಮಾನವನೆದೆಯಲಿ ಆರದೆ ಉರಿಯಲಿ ದೇವರು ಹಚ್ಚಿದ ದೀಪ. ರೇಗುವದನಿಗೂ ರಾಗವು ಒಲಿಯಲಿ, ರೇಗುವದನಿಗೂ ರಾಗವು ಒಲಿಯಲಿ, ಮೂಡಲಿ ಮಧುರಾಲಾಪ, ಆ ಮಾನವನೆದೆಯಲಿ ಆರದೆ ಉರಿಯಲಿ ದೇವರು ಹಚ್ಚಿದ ದೀಪ, ದೇವರು ಹಚ್ಚಿದ ದೀಪ, ಆ ದೇವರು ಹಚ್ಚಿದ ದೀಪ. ದೇವರು ಹಚ್ಚಿದ ಆ ದೀಪ ಮಾನವನೆದೆಯಲ್ಲಿ ಉರಿಯುತ್ತಲೇ ಇರಲಿ.